ನಮಸ್ಕಾರ ರೀ. ವಿಡಿಯೋ ಯಾವ್ದಪ್ಪ ಅಂದ್ರೆ ವಿಡಿಯೋ ತಮ್ನೇಲ್ ನೋಡಿದ್ರೆ ನಿಮಗೆ ಗೊತ್ತಾಕತಿ. ಇದು ವಿಡಿಯೋ ಯಾವ್ದಪ್ಪ ಅಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ಆಗಿರ್ತೈತಿ ನೋಡ್ರಿ. ಇದು ಈಗಾಗಲೇ ಕಲರ್ಸ್ ವಾಹಿನಿಯಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡು ಸ್ಟಾರ್ಟ್ ಆಗೈತ್ರಿ. ಸ್ಟಾರ್ಟ್ ಆಗಿ ಒಂದು ಎರಡು ವಾರ ಆಗಿರ್ಬೋದು. ಅದೇ ಥರನಾಗಿ ಹಲವಾರು ಸ್ಪರ್ಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದೇ ಥರನಾಗಿ ಇಬ್ಬರು ಸ್ಪರ್ಧಿಗಳು ಎಲಿಮಿನೇಟ್ ಆಗಿದ್ದಾರೆ. ಅದು ಯಾರಪ್ಪ ಅಂದ್ರೆ ಅಮಿತ್ ಮತ್ತು ಕರಿಬಸಪ್ಪ ಅವರು ಇಬ್ಬರು ಎಲಿಮಿನೇಟ್ ಆಗಿದ್ದಾರೆ. ಅದೇ ಥರನಾಗಿ ಮಿಡ್ ವೀಕ್ ಎಲಿಮಿನೇಟ್ ಆಕತ್ತಂತೇಳಿ ತೋರಿಸ್ಯಾರ. ಅದು ಇನ್ನು ಟೆಲಿಕಾಸ್ಟ್ ಆಗಿಂದ ಗೊತ್ತಾಕೈತಿ. ಅದೇ ಥರನಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ಹಲವಾರು ರೂಮರ್ಸ್ ಹಬ್ಬಕತೈತಿ. ಅದು ಏನಪ್ಪ ಅಂದ್ರೆ ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ವರುಣ್ ಆರಾಧ್ಯ ಅವರು ಕಿರುತೆರೆಯ ನಟ ಹಾಗೂ ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್ ಮತ್ತು ಯೂಟ್ಯೂಬರ್. ಇವರು ಕಲರ್ಸ್ ವಾಹಿನಿಯಲ್ಲಿ ಒಂದು ಸೀರಿಯಲ್ಗೆ ನಟನಾಗಿ ಆಯ್ಕೆಯಾಗಿದ್ದರು, ಪಾತ್ರನೂ ಮಾಡ್ಯಾರ. ಅದೇ ಥರನಾಗಿ ಇವರು ಆಯ್ಕೆ ಆಕ್ಕಾರಂತೇಳಿ ಭಾಳ ರೂಮರ್ಸ್ ಹಬ್ಬಕತೈತ್ರಿ. ಇವರು ಆಯ್ಕೆ ಆದ್ರೆ ಚಲೋ ಇರುತ್ತೆ ನೋಡ್ರಿ. ಎದಕ್ಕಪ್ಪ ಅಂದ್ರೆ ಬಿಗ್ ಬಾಸ್ನಲ್ಲಿ ಈಗ ದಷ್ಟಪುಷ್ಟವಾಗಿ ಅಂಥ ಫಿಟ್ನೆಸ್ ಇರುವಂಥ ವ್ಯಕ್ತಿ ಯಾರಿದಾರ ಅಂದ್ರೆ ಧನುಷ್ ಗೌಡ ಅವರೊಬ್ರು ಅದಾರ. ಅವರಿಗೆ ಪೈಪೋಟಿ ಕೊಡುವಂಥ ವ್ಯಕ್ತಿ ಇವರು ಆಕಾರ ಅಂತೇಳಿ ನನ್ನ ಅಭಿಪ್ರಾಯ. ಅದೇ ಥರನಾಗಿ ಇವರು ಒಳ್ಳೆ ಥರನಾಗಿ ಆಟ ಆಡಿದ್ರೆ ಇನ್ನೂ ಬಿಗ್ ಬಾಸ್ ಹೆಚ್ಚು ಜನರಿಗೆ ಮನರಂಜನೆ ಕೊಡುವ ಕಾರ್ಯಕ್ರಮ ಆಗ್ಬೋದು. ಅದೇ ಥರನಾಗಿ ಇವರು ಹೋದರೂ ಒಳ್ಳೇದಾಗತ್ತೆ ನೋಡ್ರಿ. ಇವರು ಹೋಗ್ಬೇಕಾ ಹೋಗ್ಬಾರ್ದಾ ಅಂತೇಳಿ ನಿಮಗೂ ಕಮೆಂಟ್ ಮಾಡಿರಿ ಕಮೆಂಟ್ ಬಾಕ್ಸ್ನಲ್ಲಿ.